ಮುಂದೆ ಬಂದರೆ ಯಾರೋ ಒಬ್ಬ ಬಂದ ಬರಸಿಡಿಲಿನಂತೆ, ಬೇತಾಳನಂತೆ ಬೇತಾಳ, ಬೇತಾಳನೋ ಬೇತಾಳನೋ ಭೂತಳದಲ್ಲಿರಬಾರದು, ಪಾತಾಳಕ್ಕೆ ಅಟ್ಟುತ್ತೇನೆ ಎಂದು ಕೈ ಎತ್ತಿದ್ದೇ ತಡ, ಬಿತ್ತಲ್ಲ ಒಂದು ಗದಪ್ರಹಾರ. ಅದೇ ಒಂದೇ ಒಂದು ಪೆಟ್ಟಿಗೆ ಮುಹೂರ್ತ ತಪ್ಪಿ ಬಿದ್ದವನಿದ್ದೆ ನಾನು. ಎದ್ದು ನೋಡುತ್ತೇನೆ, ಏನಾಯಿತು? ಓ, ನನ್ನ ರೂಪವೇ ಬದಲಾಗಿ ಹೋಗಿದೆ. ಈಗ ನಾನು ಕೊಲೆಗಾರ ಕುಂಬ ಅಂತ ಹೇಳಿದ್ರೆ ಯಾರಾದರೂ ನಂಬಲಿಕ್ಕುಂಟ? ಕುಂಬನಾಗಿ ನಾನು ಕಾಣುತ್ತೇನಾ? ಇಲ್ಲ. ಆಗುವುದು ಎಲ್ಲ ಒಳ್ಳೆಯದಕ್ಕೆ ಎಂದು ಭಾವಿಸುತ್ತೇನೆ. ಇನ್ನು ತಡ ಮಾಡುವುದು ಸರಿಯಲ್ಲ. ಬಿದ್ದ ಮಗುವನ್ನು ಕೊಲ್ಲುವುದಕ್ಕಾಗಿ ಮುಂದೆ
ಮಗನೇ
ಕೊಲ್ಲುವುದಕ್ಕೆ ಮುಂದೆ ಬಂದರೆ ಹತ್ತಿರ ಹೋಗುವುದಕ್ಕೆ ಸಾಧ್ಯವಿಲ್ಲ. ಏನೋ ಒಂದು ಮಗುವಿನ ಕುತ್ತಿಗೆಯಲ್ಲಿ ಮಣಿ ಕಾಣಿಸುತ್ತಾ ಇದೆ. ಇನ್ನು ಇಲ್ಲಿ ನಿಲ್ಲುವುದಲ್ಲ. ಯಾರೋ ಕಾಡಿನಲ್ಲಿ ಬರುವ ಸದ್ದು ಕೇಳಿಸುತ್ತಾ ಇದೆ. ಆ ಬಂಡೆಯಲ್ಲಿ ಆಯಿ ಬಿಟ್ಟುತ್ತೇನೆ ನೋಡುವ.
ಮಗನೇ ಹರಿಹರ, ಎಲ್ಲಿ ಹೋದಿಯಪ್ಪ ಮಗನೇ? ರಾಜಕಾರ್ಯಗಳನ್ನು ಮುಗಿಸಿ ಅರಮನೆಗೆ ಬರುವಾಗ ನಿನ್ನನ್ನು ಕಾಣುವುದಿಲ್ಲ. ಎಲ್ಲಿ ಹೋದೆ ಎಂದು ಯಾರೂ ಕಂಡವರಿಲ್ಲ. ಆಶ್ಚರ್ಯವೇ ಸರಿ. ಅರಸ ಕಾಡದಾರಿಯಲ್ಲಿಯೇ ನೀನು ಹುಡುಕುತ್ತಾ ಹೋಗು ಎಂದು ನನ್ನ ಅಂತರಾತ್ಮ ಹೇಳುತ್ತಾ ಇರುವುದರಿಂದ ನೇರವಾಗಿ ಕಾಡಿನ ದಾರಿಯಾಗಿಯೇ ಬಂದಿದ್ದೇನೆ. ಮಗನೇ ಹರಿಹರ, ಹರಿಹರ, ಆ
ಹರ ಹರ ಎನ್ನುತ್ತ
ಹರ ಹರ
ನರಮಾತೆ ಅಳುವುದನು ಮರೆಯೊಳಿತಲ್ಲಿಯೇ ಪರಿಚಿಪ ಕುಹಕಿಯೇ ಅರಸನು ಕಾ
ಶಿವ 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 ಶಿವ. ಮಗನೇ ಹರಿಹರ, ಏನಾಯ್ತಪ್ಪ ನಿನಗೆ? ಈ ಘೋರ ಕಾನನಕ್ಕೆ ನಿನ್ನನ್ನು ಕರಕೊಂಡು ಬಂದವರು ಯಾರು? ಹೀಗೆ ಪ್ರಜ್ಞಾಹೀನನಾಗಿ ಬಿದ್ದಿದ್ದೀಯಲ್ಲ, ಇದಕ್ಕೆ ಏನು ಕಾರಣ? ಯಾಕಪ್ಪ ಹೀಗೆ? ಏನಾಯಿತು? ನಾನು ಯಾರಲ್ಲಿ ಕೇಳಲಿ? ನಿನ್ನ ನಿಜ ಸ್ಥಿತಿಯನ್ನು ನಾನು ಯಾರಲ್ಲಿ ಕೇಳಲಿ? ವಿಜಯಕಾಂತಾರದಲ್ಲಿ ಏನು ಏನು ಯಾರದು ಯಾರದು?
ಅದರ
ಅಜ್ಞಾತ ಏನು?
ನಾನು ಕೊಂದವನಲ್ಲ.
ಆ ನಾನು ಕೊಂದವನ.
ನನಗೆ ಹಾಗಾಯಿತು ಇವನಾಗಿರಬಹುದು ಎಂದು.
ಆ, ನಾನಲ್ಲ ಒಡೆಯ.
ನೀನಲ್ಲ, ಹಾಗಿದ್ರೆ ಮತ್ತವನು ಬಂದದ್ದು ಏನು?
ಯಾರೋ ಒಬ್ಬ ಘೋರ ರೂಪಿ ಬಂದು ಮಗುವನ್ನು ಕೊಲ್ಲುವುದಕ್ಕೆ ಮುಂದೆ ಬಂದಾಗ ಅವನಿಂದ ರಕ್ಷಿಸಿದವ ನಾನು.
ಆ ಆ ನಿನ್ನ ಈ ಕಥೆಯನ್ನು ನಾನು ಹೇಗೆ ನಂಬಲಿ?
ನೋಡಿ, ಆ ಮಗುವಿನ ಕುತ್ತಿಗೆಯಲ್ಲಿ ನೋಡಿ, ಅವನನ್ನು.
ಆ ಒಂದು ಮಣಿ ಹೌದಾ?
ಆ ಹೌದು.
ಖಂಡಿತವಾಗಿಯೂ ನನ್ನ ಮಗ ಕಳೆದುಕೊಂಡಿದ್ದಲ್ಲ ಇದು ಮಣಿ. ಎಬ್ಬಿಸಿ, ಎಬ್ಬಿಸದಿದ್ದರೆ ನಿನ್ನನ್ನು
ಆ, ಒಂದು ಮೂರು ಪ್ರಯತ್ನದಲ್ಲಿ ಮಗುವನ್ನು ನಾನು ಎಬ್ಬಿಸ್ತೇನೆ.
ಎಬ್ಬಿಸು.
ನಾನು ನೋಡ್ಲಿಕ್ಕೆ ನನ್ನ ಮುಸುಂಟು ಮಾತ್ರ ಹೀಗೆ, ನಾನು ಕಲ್ತದ್ದಕ್ಕೆ ಲೆಕ್ಕ ಇಲ್ಲ.
ಹಾ ಹಾ ಎಬ್ಬಿಸು.
ಆ.
ಎಲ್ಲುಂಟು?
ಆ, ಇನ್ನು ಎರಡು ಬಾಕಿ.
ಆ ಹಾ ಹಾ
ಓ.
ಆ
ಕೊನೆಯ ಪ್ರಯತ್ನ, ಕೊನೆ ಕೊನೆ ಓಡುವುದಿಲ್ಲ, ಕೊನೆಯ ಪ್ರಯತ್ನ ಆಯಿತು.
ಓಡಿ ಓಡಿದ್ರೆ ಜಾಗ್ರತೆ, ಓಡಿದ್ರೆ ಜಾಗ್ರತೆ. ಮಗನೇ! ನಾನು ಹೇಳಿದವ, ಇದು ಬದುಕಿ ಬಂದಿಯಲ್ಲ ನೀನು ಮಗ. ಇಲ್ಲಿ ನೋಡು, ಕಾಣ್ತದ? ನಿನ್ನನ್ನು ಕೊಂದವನು ಇವನೆಯೋ? ನಿನ್ನನ್ನು ಇಲ್ಲಿಗೆ ಕರ್ಕೊಂಡು ಬಂದವ ಇವನೆಯೋ? ಅಲ್ಲ, ಅಲ್ವನು ಇವನು ಅಲ್ಲ, ಇವನಲ್ಲ. ಅವ ಹೇಗಿದ್ದ? ದೊಡ್ಡ ಮೀಸೆ.
ಎಲ್ಲಿ ಸಣ್ಣ
ಇವ ಏನು ಜಾಸ್ತಿ ಮೀಸೆ ಬೇರೆ ಕಟ್ಟಿ ಬಂದಾನ ಏನೋ, ಯಾರಿಗೊತ್ತು? ಅಲ್ಲಲ್ಲ. ಮತ್ತೆ ಮುಂಡಾಸಿತ್ತ?
ಮತ್ತೆ ಮುಂಡಾಸು ಮುಂಡಾಸು ಎಲ್ಲಿ ಉಂಟು ಇಲ್ಲಿ?
ಆ ಮುಂಡಾಸಿಲ್ಲ, ಬಹುಶಃ ಒಳಗಿರಬಹುದು ಅಲ್ವಾ?
ಹಾ
ಇವನಾಗಿದ್ರೆ ಸ್ವಾಮಿ ಮಹಾತ್ಮರೇ, ಮಕ್ಕಳು ದೇವರ ಹಾಗೆ ಮಕ್ಕಳು
ಆ ಈಗ ಮಹಾತ್ಮ, ಆಗ ಕೊಲೆಗಡುಕ.
ಅಲ್ಲ, ನನ್ನ ಮಗ ಬಿದ್ದಿರುವಾಗ ಮತ್ತೆ ನನ್ನ ತಲೆ ಹಾಳಾದೀತು ಹಾಗೆ ನಾನು ಹೇಳಿದ್ದು.
ಆ ಆ ಆ
ಸಂತೋಷವಾಯಿತು. ನೀವು ಮಹಾತ್ಮರು ಎಂದು ನಾನು ಅರಿತುಕೊಂಡೆ.
ಆ
ನಾನು ಸತ್ತದ್ದೆ ಅಂತ ಭಾವಿಸಿದ್ದಲ್ವ?
ಇಲ್ಲಪ್ಪ, ನಾನು ಅದು ನಾನು ಎಬ್ಬಿಸಿ.
ಎದ್ದು ಬಂದ ಸ್ವಾಮಿ, ನಿಮ್ಮ ಪ್ರಭಾವ, ನಿಮ್ಮ ಮಂತ್ರದ ಪ್ರಭಾವ, ನಿಮ್ಮಂಥವರು ನಮಗೇ ಬೇಕು.
ಹೌದು, ಮಂತ್ರಶಕ್ತಿ. ಆ
ಇದು ಅದು ಸರಿ.
ಯಾಕೆ ಆ ಕಟ್ಟಿದ್ದೇನೆ, ಹೆಸರಾಗಬೇಕು.
ಈಗ ಮಣಿಯೊಂದು ಕಟ್ಟಿದ್ದೀರಿ, ಇವನಿಗೊಂದು ಹೆಸರಾಗಬೇಕಲ್ಲ. ಹಾ,
ಇಷ್ಟರ ತನಕ ಹರಿಹರ.
ಇವ ಹರಿಹರನ ಅನುಗ್ರಹದಿಂದ ಅವನಿಗೆ ಸಿಗುತ್ತಾವ.
ಆ ಈಗ ಮಣಿ ಕಟ್ಟಿದ ನಂತರ ಇವನ ಹೆಸರು ಇನ್ನು ಮಣಿಕಂಠ.
ಹ. ಮಣಿಕಂಠ, ನಿಮ್ಮ ನಿಮ್ಮ ಪ್ರಭಾವದಿಂದ ಇವ ಮಣಿಕಂಠನಾದ.
ಹೌದು.
ಸರಿ, ಮತ್ತೆ ನಿಮ್ಮ ಹೆಸರು?
ನನ್ನ ಹೆಸರು ಕೇಳು,
ನನ್ನ ಕೇಳ್ತಾ ಉಂಟು,
ನನ್ನ ಹೆಸರು ಕೇಳು.
ನನಗೆ ಕಿವಿ ಸರಿ ಉಂಟು.
ಅಯ್ಯೋ, ನನ್ನ ಹೆಸರು ಕೇಳು,
ಹಾ, ನಿನ್ನ ಹೆಸರೇ ಕೇಳು.
ಕೇಳು ಪಂಡಿತ.
ಸಂತೋಷ. ಕೇಳು ಪಂಡಿತರೇ, ನೀವಿನ್ನು ಇಲ್ಲಿರಬಾರ್ದು, ನೀವು ಮೇಲೆ ಹೋಗಬೇಕು.
ನಾ ಇಷ್ಟೆಲ್ಲ ಮಾಡಿ ಈಗ ಮೇಲೆ.
ಅಂದ್ರೆ ಹಾಗಲ್ಲವಯ್ಯ, ಇಲ್ಲಿ ಬನ್ನಿ. ನೀವು ಇಲ್ಲಿ ಕಾಡಿನಲ್ಲಿ ಇರುವುದಲ್ಲ, ನಿಮ್ಮ ಋಣ ನನ್ನಲ್ಲಿ ಉಂಟು.
ಮತ್ತೆ ನನಗೆ ಕಾಡೆ ಆದೀತ.
ಯಾಕೆ? ಇಲ್ಲ ಇಲ್ಲ ಇಲ್ಲ, ಬೇಡ ಬೇಡ, ಕಾಡೇ ಬೇಡ, ನೀವು ನಾಡಿಗೆ ಬನ್ನಿ. ಅಲ್ಲಿ ನಿಮ್ಮ ಅಗತ್ಯ ಉಂಟು ನಮ್ಮ ಅರಮನೆಯಲ್ಲಿ. ಅಲ್ಲಿ ಇನ್ನು ಮುಂದಕ್ಕೆ ನೀವು ರಾಜವೈದ್ಯರು.
ಅರಮನೆಯಲ್ಲಿ ನಾನು
ಹೌದು. ಏನು ಏನು ಆಗ್ಲಿಕ್ಕಿಲ್ವಾ? ಸಂತೋಷ ತಾನೆ?
ಸಂತೋಷ, ಬಹಳ ಸಂತೋಷ.
ಮಗು ಹೋಗುವಲ್ವಾ? ಬಾ ಮಗನು.
ನಾನು ಬಯಸಿದ್ದೆ ಇದನ್ನೇ, ಅರಮನೆಗೆ ಹೋಗಬೇಕು.
ಅಯ್ಯೋ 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 ಅಯ್ಯೋ, ಹೋಯ್ತು ಹೋಯ್ತು ದುರ್ಮುಖಿ, ಹಾರವೂ ಹೋಯ್ತು, ಕೆಲಸವೂ ಆಗಲಿಲ್ಲಲ್ಲ. ನಿಮ್ಮದು ಹೋದ್ರೆ ಹಾರ ತಾನೆ, ನನ್ನ ಸರ್ವಸ್ವವೇ ಹೋಯ್ತು ತಾಯಿ. ದುರ್ಮುಖಿ, ತಾಯಿ, ದುರ್ಮುಖಿ, ಯಾರು ಇವನು?
ನಾನು ನಾನು ಕುಂಬ ಅಲ್ವಾ?
ಹೌದು, ನೀನು ನೀನು ಕುಂಬನ?
ನಾನು ಕುಂಬ. ಹೌದು.
ನನ್ನ ಕುಂಬ ಹೇಗಿದ್ದ? ಮನ್ಮಥನ ತರ ಇದ್ದ. ನೀನು ಇದ್ಯಾ ಒಣಗಿದ ಆಲದ ಮರದ ತರ.
ಯಬ್ಬ
ಏ
ಅಮ್ಮ, ನನ್ನನ್ನು ನಂಬಿ, ನಾನೇ ಕುಂಬ.
ಹ್ಮ್, ಅದು ಹೇಗೆ ಹೇಳ್ತೀಯ?
ಇದಲ್ಲ ಅಂತ ಹೇಳುವ ನೀವು.
ಹೌದು,
ಹಾಗಾದ್ರೆ ಇದರ ಪರಿಚಯ ಇರಬೇಕಲ್ವಾ?
ಏನದು? ದುರ್ಮುಖಿ! ಅಯ್ಯೋ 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 ಅಯ್ಯೋ, ಏನೇ ಮಾಡುವುದು? ಹೇಗೆ ಬಂತು
ಇದರ ಪರಿಚಯ ಸಿಕ್ಕಿತು.
ಈ ಹಾರ? ನಿನಗೆ ಹೇಗೆ ಸಿಕ್ಕಿತು?
ಎಲ್ಲ ಹೇಳ್ತೇನೆ. ಸುಮ್ಮನೆ ನೀವು ಅಲ್ಲ ಅಂತ ಹೇಳುದು, ನಾನು ಹೌದು ಅಂತ ಹೇಳುದು. ನಾವೇ ಮಾತಾಡಿ ಮಾತಾಡಿ ಇನ್ನೂ ಸಹ ತುಂಬ ಮಾತಾಡುವವರು ಇದ್ದಾರೆ. ನಾವು ಬೇಗ ಇಲ್ಲಿಗೆ ಮುಗಿಸಿ ಬಿಡುವ.
ಸರಿ, ಬೇಗ ಹೇಳು.
ಏನಾಯ್ತಂತ ಹೇಳ್ತೇನೆ. ಮಗನನ್ನು ನಾನು ಕರ್ಕೊಂಡು ಹೋದೆನಾ, ಹೋಗಿ ಅಲ್ಲಿ ಕಾಡಿನಲ್ಲಿ ತಲೆ ಕಡಿಯುತ್ತೇನೆ ಎನ್ನುವಾಗ ಯಾರೋ ಒಬ್ಬ ಬೇತಾಳ ಬಂದ, ಒಂದೇ ಒಂದು ಪೆಟ್ಟು.
ಹಾ ಹಾ ಹ್ಮ್ ಹಾ,
ಹೇಗಿದ್ದವ ಹೇಗೆ ಆದ ನೋಡಿ.
ಹಾಗಾದರೆ ನೀನು ಕುಂಬನೆ.
ಹೌದಪ್ಪ,
ಈಗ ಕೆಲಸವಾಗಲಿಲ್ಲ.
ನೀವು ಯಾಕೆ ಅಷ್ಟು ಚಿಂತೆ ಮಾಡುವುದು? ನಾನು ಅಲ್ಲಿಂದ ಬರುವಾಗಲೇ ಎಲ್ಲ ಆಲೋಚನೆ ಮಾಡಿ ಬಂದದ್ದು.
ಏನದು?
ನೀವು ಈಗ ಇನ್ನೊಮ್ಮೆ ನೀವೊಂದು ಅಭಿ ಅಭಿನಯ ಮಾಡಬೇಕು.
ಹಾ, ಅಭಿನಯ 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 ನನ್ನಿಂದ ನನ್ನಿಂದ ಆಗಲ್ಲ.
ಅಭಿನಯ ನಿನ್ನಿಂದ ಆಗದಿದ್ರೆ ಇನ್ನು ಯಾರಿಂದ ಆಗುವುದು?
ಯಾಕೆ?
ಏನಲ್ಲ, ನಾನು ಬರುವಾಗ ಕೇಳಿದ್ದೇನೆ, ಭಯಂಕರ ಅಭಿನಯ ಸಾರದಂತೆ ಅಭಿನಯ ಆದಂತೆ ಆಗ್ತದೆ. ನೀವೊಂದು ಹೊಟ್ಟೆ ನೋವು ಆಗುವ ಹಾಗೆ ಅಭಿನಯ ಮಾಡಿ. ಹೌದು.
ಇಲ್ಲಿ ನೋಡು. ಅಯ್ಯೋ ಹೊಟ್ಟೆ ನೋವು, ಅಯ್ಯೋ ಹೊಟ್ಟೆ ನೋವು, ಅಯ್ಯಯ್ಯೋ ಹೊಟ್ಟೆ ನೋವು.
ಯಬ್ಬೆ, ಈಗ ಹೊಟ್ಟೆ ನೋವು ಇಲ್ಲಿ ತಲೆಯಲ್ಲಿ ಆಗುದ ಎಂತಮ್ಮ ನೀವು?
ಇಷ್ಟೇನಾ ಇಷ್ಟೇನಾ ನಿಮ್ದು ಅಭಿನಯ? ಮತ್ತೆ ನೋಡಿ, ಈಗ ನಾನು ಮಾಡಿ ತೋರಿಸ್ತೇನೆ. ಹೊಟ್ಟೆ ನೋವು ತಾಯಿ, ಹೊಟ್ಟೆ ನೋವು ತಾಯಿ, ಹೊಟ್ಟೆ ನೋವು ತಾಯಿ ಅಲ್ಲವಾ?
ಅದೇ ಈಗ ಇವರ ಅಮ್ಮ, ನೀವು ಇನ್ನೊಮ್ಮೆ ಪ್ರಯತ್ನ ಮಾಡಿ, ಸಂಪೂರ್ಣ ಯಾವುದು ಅಂತ.
ನೋಡು, ಈಗ ನೀನೇನಂದೆ?
ಹಾ
ಅಭಿನಯ ಶಾರದೆ ತಾನೆ?
ಆ
ಈಗ ನೋಡು. ಅಯ್ಯಯ್ಯೋ
ಮಂಗಳಮಣಿಯ ಗುಪ್ತ ನಟನೆಯ ಸಾಗರಿಸಲು ಬಿಟ್ಟಿಯೋ. ಬೇಗ ಬೇಗ ಯಾಕೆ ಹೋಗಿಯೋ ಅವನಲ್ಲಿ ಕೈತರುವನು.
ಏನಾಯ್ತೆ? ಏನಾಯ್ತೆ? ಏನಾಯ್ತು? ಹೋದ್ರು ಮತ್ತೆ ಯಾರಿಗೆ? ಏನಾಯ್ತು? ಹೊಟ್ಟೆ ನೋವು. ಪಂಡಿತರೇ, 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 ನೋಡಿದ್ದೀರಾ? ಸುಮುಖಿ ಹಾ ಏನು ಮಾಡಿದಾರೆ ಅಂತ ಗೊತ್ತಿಲ್ಲ.
ಏನಾಯ್ತು ಈಗ?
ಹೊಟ್ಟೆ ನೋವು, ಗುರುತರವಾದ ಹೊಟ್ಟೆ ನೋವು ಅಂತೆ, ತಡಿಲಿಕ್ಕಾಗುದಿಲ್ಲ.
ಇವೆಲ್ಲ
ಏನು?
ರಾಯರೇ, ಇದೆಲ್ಲ ಆ ಥರ ಈ ಥರದ್ದು ಹೊಟ್ಟೆ ನೋವಲ್ಲ, ಅದರ ಅದರ ಹೊಟ್ಟೆ ನೋವಲ್ಲ.
ಎಂತ ವಾಯುದೋಷದಿಂದ ಕಾಣುವುದಿಲ್ಲ ಅಲ್ಲ, ಅವಳ ವಾಯುದೋಷವನ್ನು ಕಾಣುವುದಕ್ಕಿಂತ ನಾನು ಕೇಳಿದ್ದೇ ಹೆಚ್ಚು.
ನೀವು ಕೇಳಿದ್ದೇನೆ ನಾನು ಸರಿಯಾಗಿ.
ಹಾ ಹೌದು ನೋಡು. ಒಳಗರು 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 ಹೋಗು ಹೋಗು ಹೋಗು.
ರಾಯರೇ, ಇದು ಅಷ್ಟಿಟ್ಟ ಹೊಟ್ಟೆ ನೋವಲ್ಲ, ಇದರ ಗುಳಿಗೆ ನನ್ನ ಹತ್ರ ಇದೆ.
ಏನು? ಹಾ, ಹಾಗಿದ್ರೆ ಕೊಡಿ.
ಅದನ್ನು ಹಾಲಿನಲ್ಲಿ ಅರೆದು ಕೊಡಬೇಕು.
ಹಾಲಿನಲ್ಲಿ ಹಾಲು ಬರಲಿ, ಹಾಲು ಹಾಲು.
ಆ ಹಾಲು ಅಂದ್ರೆ ನಾನೇ ಈಗಲೇ ಹಾಲನ್ನು ಕೊಡುವುದಿಲ್ವಾ?
ಮತ್ತೆ ಯಾವ ಹಾಲಯ್ಯ?
ಇದಕ್ಕೆ ವಿಶೇಷ ಹಾಲು ಆಗಬೇಕು.
ಯಾವುದು?
ಇದಕ್ಕೆ ಹುಲಿಯ ಹಾಲು ಬೇಕು.
ಹುಲಿಯ ಹಾಲು.
ಹೌದು
ಈಗ ಹುಲಿ ಹಾಲು ನಾನು ಎಲ್ಲಿಂದ ತರಲಿ? ಹುಲಿಯನ್ನು ಬೇಟೆಯಾಡಿ ಕೊಂದು ತರಬಹುದು ಸ್ವಾಮಿ. ಹುಲಿಯನ್ನು ನಾನು ಜೀವಂತ ಹುಲಿಯನ್ನು ಹಿಡ್ಕೊಂಡು ನಾನೇ ಎಲ್ಲಿಂದ ಬರುವುದು? ಅದು ಸಾಧ್ಯ ಉಂಟು? ಬೇರೆ ಹಾಲಾಗುದು.
ರಾಯರೇ, ಅದಕ್ಕಾಗಿ ನಾವು ಅಷ್ಟು ಅಷ್ಟು ಚಿಂತೆ ಮಾಡಬಾರ್ದು.
ಮತ್ತೆ ಮತ್ತೆ ಹಾ ಯಾರಿಗೆ
ನೋಡಿ, ಅರ್ಧ ರಾಜ್ಯ ಹುಲಿ ಹುಲಿಯ ಹಾಲನ್ನು ತಂದವರಿಗೆ ಅರ್ಧ ರಾಜ್ಯವನ್ನು ಕೊಡುವಂತ ಡಂಗುರ ಸಾರಿ.
ಅರ್ಧ ರಾಜ್ಯ? ಹೌದು, ಹುಲಿ ಹಾಲು ತಂದವರಿಗೆ.
ಹೌದು, ರಾಜ್ಯ ಹೋದರೆ ಪುನಃ ಸಂಪಾದಿಸಬಹುದು.
ಏನು ಸ್ವಾಮಿ,
ಇದು
ಆಗುದಿಲ್ಲಲ್ಲ, ಇಂಥದ್ದು ಸಿಗ್ಲಿಕ್ಕಿಲ್ಲ ನಮಗೆ.
ಇಲ್ಲಪ್ಪ.
ರಾಜ್ಯ ಹೋದ್ರೆ ಪುನಃ ಬರಬಹುದು.
ಹೌದು.
ಹಾಗಿದ್ದರೆ ಯಾರು ಹುಲಿಯ ಹಾಲನ್ನು ತರ್ತಾರೋ ಅವರ ಅರ್ಧ ರಾಜ್ಯ, ಅವರಿಗೆ ಅರ್ಧ ರಾಜ್ಯವನ್ನೇ ಬಿಟ್ಟು ಕೊಡ್ತೇನೆ.
ಹರಿಹರನೇ. ಹರಿಹರನೇ ನಂದು ಕೇಳುವ ಮಗನ
ಮಗನೇ,
ಶರಣಾರವಿಂದಗಳಿಗೆ ಪಡಪಟ್ಟಿದ್ದೇನೆ.
ಒಳ್ಳೆಯದಾಗಲಿ ಹೇಳಪ್ಪ.
ವ್ಯಥಿತ ಮಾನಸರಾದಿರೆ, ಚಿಂತಿತರಾದಿರೆ.
ಹೌದು ಹೌದು.
ಚಿಂತೆಯನ್ನು ಬಿಡಿ.
ಹಾ.
ಮಣಿಕಂಠ ಇತ್ತ ಕಡೆಗೆ ಬಂದಿದ್ದಾನೆ.
ಹಾ.
ಪತಿ ಧರ್ಮದಂತೆ ಸತಿಯನ್ನು ಉಳಿಸಲೋಸ್ಕರವಾಗಿ ಹುಲಿಯ ಹಾಲನ್ನು ತಂದವರಿಗೆ ಅರ್ಧ ರಾಜ್ಯವನ್ನೇ ಕೊಡುತ್ತೇನೆ ಎಂಬ ಹಾಗೆ ಡಂಗುರವನ್ನು ಸಾರಿದ್ರಲ್ಲ.
ಹಾ. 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 ಬೇರೆ ದಾರಿ ಇಲ್ಲ ಮಗನೇ.
ಚಿಂತೆ ಬೇಡವೇ ಬೇಡಪ್ಪ.
ಹಾ.
ಈ ಕಾಲದಲ್ಲಿ ನಾನೇ ಸಿದ್ಧನಾಗಿ ಬಂದಿದ್ದೇನೆ.
ಹಾ. ನೀನು?
ಹಾಗಾಗಿ ನನಗೊಂದು ಅಪ್ಪಣೆಯನ್ನು ಕೊಡಿ.
ಹಾ.
ಈಗಲೇ ಕಾಡಿಗೆ ಹೋಗ್ತೇನೆ, ಹುಲಿಯ ಹಾಲನ್ನು ತರ್ತೇನೆ, ತನ್ಮೂಲಕವಾಗಿ ತಾಯಿಯ ಉದರ ಶೂಲೆಯನ್ನು ನಿವಾರಿಸುತ್ತೇನೆ. ಕೊಡಿ ಅಪ್ಪಣೆ.
ಮಗನೇ, ನಿನ್ನ ಬಾಲ್ಯತನದ ಮಾತಿಗೆ ನಾನು ಮೆಚ್ಚಿದ್ದೇನೆ.
ಏನಪ್ಪ? ಹ?
ಇನ್ನು ಯೌವನದ ಹೊಸ್ತಿಲನ್ನು ದಾಟದವ ನೀನು.
ಹ್ಮ್.
ಕಾಡಿಗೆ ಹೋಗುವುದು ಕಷ್ಟ ಮಗನೇ, ನೀನಿನ್ನು ಚಿಕ್ಕವನಪ್ಪ.
ಅಪ್ಪ.
ಏನು?
ಚಿನ್ನದ
ಧಣುತ ಧಣುತ ಧಿಮಿತ ಧಣುತ ಅಹತ ಧಣುತ ನಗತ ಧಣುತ ಏ ಧಣುತ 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 ಧಣುತ.